ಮಿತ್ರಭೇದ. ವಿಷ್ಣುಶರ್ಮನು ರಾಜಕುಮಾರರನ್ನುದ್ದೇಶಿಸಿ ಹೇಳತೊಡಗಿದನು. ಬಾಲಕರೇ, ಭಯಂಕರವಾದ ಕಾನನವೊಂದರಲ್ಲಿ ಒಂದು ಸಿಂಹ ಹಾಗೂ ಒಂದು ಎತ್ತು ಇದ್ದವು. ಅವೆರಡರಲ್ಲಿಯೂ ಬಹು ಸ್ನೇಹವೂ ಬೆಳೆಯಿತು. ಯಾರೋ ಒಳ್ಳೆಯ ರೀತಿಯಿಂದ ಅವರು ಯಾರೇ ಇರಲಿ ಇರಬಾರದು ಎಂಬ ದುಷ್ಟ ಉದ್ದೇಶದ ನರಿಯೊಂದು ಸಿಂಹ ಎತ್ತುಗಳ ಗೆಳೆತನದಲ್ಲಿ ವಿರಸನ್ನು ಹುಟ್ಟಿಸಿತು. ಅದು ಹೇಗೆ ಹುಟ್ಟಿಸಿದೆಂಬ ಕಥೆಯನ್ನು ನಾನು ನಿಮಗೆ ಹೇಳುತ್ತೇನೆ. ಈ ನಮ್ಮ ನಗರದಲ್ಲಿಯೇ ಒಬ್ಬ ದೊಡ್ಡ ವರ್ತಕನಿದ್ದನು. ಅವನು ಬಹು ಶ್ರೀಮಂತನಿದ್ದನು. ಒಂದು ದಿನ ಅವನ ಮನದಲ್ಲಿ, ನನ್ನ ಬಳಿ ಬಹಳಷ್ಟು ಹಣವಿರುವುದೇನೋ ನಿಜ, ಆದರೆ ಅಷ್ಟರಿಂದಲೇ ಸಮಾಧಾನ ಹೊಂದಿ ಕೈಕಟ್ಟಿಕೊಂಡು ಕುಳಿತುಕೊಳ್ಳುವುದು ಒಳ್ಳೆಯದಲ್ಲ. ಯಾವುದಾದರೊಂದು ಉದ್ಯೋಗ ವ್ಯಾಪಾರವನ್ನು ಮಾಡಿ ಇನ್ನಷ್ಟು ಹಣವನ್ನು ಶೇಖರಿಸುವುದರಲ್ಲಿಯೇ ಪುರುಷಾರ್ಥವಿದೆ. ಅಂತೆಯೇ ಬುದ್ಧಿವಂತರು, ಈ ಜಗತ್ತಿನೊಳಗೆ ದುಡ್ಡಿನಂತಹ ಅಮೂಲ್ಯ ವಸ್ತುವು ಬೇರೊಂದಿಲ್ಲ. ದುಡ್ಡಿದ್ದರೆ ಏನೆಲ್ಲವೂ ಸಾಧ್ಯವಿದೆ. ಅದರಿಂದ ಶತ್ರುಗಳೂ ಮಿತ್ರರಾಗುವರು. ಯಾವನ ಬಳಿ ಹಣವಿರುವುದೋ ಅವನಲ್ಲಿಯ ಅವಗುಣಗಳೆಲ್ಲವೂ ಮುಚ್ಚಿಹೋಗುವವು. ಈ ದುಡ್ಡು ಪ್ರತಿಯೊಂದು ಬಗೆಯ ಸಾಮರ್ಥ್ಯದ ಸಾಧನವಾಗಿದೆ. ಅದಕ್ಕಾಗಿ ಯಾವನಾದರೇನು, ಅವನು ತನ್ನ ಜೀವನ ಪರ್ಯಂತವೂ ಹಣಗಳಿಸುವ ಸತತ ಪ್ರಯತ್ನ ಮಾಡಬೇಕು ಎಂದು ಹೇಳಿದ್ದಾರೆ ಎಂಬ ವಿಚಾರವು ಬಂದಿತು. ಹಣವನ್ನು ಆರು ವಿಧದಲ್ಲಿ ದೊರಕಿಸಬಹುದು. ಒಂದು, ಮನೆಮನೆ ತಿರುಗಿ ತಿರುಪೆಯೆತ್ತುವುದು. ಎರಡು, ಅರಸರಲ್ಲಿ ಸರಕಾರಿ ನೌಕರಿ ಮಾಡುವುದು. ಮೂರು, ಕಲಾಕೌಶಲ್ಯದ ಕೆಲಸ ಮಾಡುವುದು. ನಾಲ್ಕು, ಒಕ್ಕಲತನ. ಐದು, ಬಡ್ಡಿಯ ವ್ಯವಹಾರ. ಆರು, ವ್ಯಾಪಾರ ಮಾಡುವುದು. ಇವುಗಳಲ್ಲಿ ಎಲ್ಲಕ್ಕೂ ಉತ್ಕೃಷ್ಟ ಮಾರ್ಗವು ವ್ಯಾಪಾರವೇ ಆಗಿದೆ. ಏಕೆಂದರೆ ಭಿಕ್ಷೆ ಬೇಡುವುದು ನೀಚ ಕೆಲಸವು. ಸರಕಾರಿ ನೌಕರಿಯೂ ಕೂಡ ಒಳ್ಳೆಯದಲ್ಲ, ಅದು ಮುಳ್ಳಿನ ಹಾಸಿಗೆ ಇದ್ದಂತೆ. ಒಕ್ಕಲತನವನ್ನು ಮಾಡಬೇಕೆಂದರೆ ಅದರ ಮೂಗುದಾರವು ಮಳೆರಾಯನ ಕೈಯೊಳಗಿರುವುದೇ. ಕಲಾಕೌಶಲ್ಯದಿಂದ ಕೇವಲ ಹೊಟ್ಟೆಬಟ್ಟೆ ನೋಡಿಕೊಳ್ಳಲು ಸಾಧ್ಯ. ಬಡ್ಡಿಯ ವ್ಯವಹಾರವೂ ಅಷ್ಟೇ. ಕೈಯೊಳಗಿನ ಭಾಂಡವಲವೆಲ್ಲ ಇತರರ ಕೈಯೊಳಗೆ ಸೇರಿಕೊಳ್ಳುವುದು. ಅಂದಾಗ ಇವುಗಳನ್ನೆಲ್ಲ ತ್ಯಜಿಸಿ ವ್ಯಾಪಾರದ ಮಾರ್ಗವನ್ನೇ ಅನುಸರಿಸಬೇಕೆಂದು ಆ ವರ್ತಕನು ನಿರ್ಧರಿಸಿಕೊಂಡನು. ಆದರೆ ವ್ಯಾಪಾರದಲ್ಲಿಯೂ ನಾನಾ ವಿಧಗಳಿವೆ. ಅವುಗಳಲ್ಲಿ ಯಾವುದನ್ನು ಅಂಗೀಕರಿಸಬೇಕು ಎಂಬುದರ ಬಗೆಗೂ ಅವನು ವಿಚಾರ ಮಾಡತೊಡಗಿದನು. ವ್ಯಾಪಾರವು ಏಳು ರೀತಿಯದಾಗಿದೆ. ಸುಗಂಧ ವಸ್ತುಗಳನ್ನು ಮಾರಾಟ ಮಾಡುವುದು, ಎರಡನೆಯವರ ಇಡುಗಂಟು ಇರಿಸಿಕೊಂಡು ವ್ಯವಹಾರ ಸಾಗಿಸುವುದು, ಪಾಲಿನ ಭಾಂಡವಲದಿಂದ ನಡೆಯಿಸುವುದು, ತನಗೆ ಪರಿಚಿತರಾಗಿದ್ದ ಗಿರಾಕಿಗಳೊಂದಿಗೆ ವ್ಯವಹಾರ ಮಾಡುವುದು, ಕೊಟ್ಟಿ ಧಾರಣಿ ಹೇಳಿ ಮಾರಾಟ ಮಾಡುವುದು, ಕೊರದಂಡಿಗೆಯ ತಕ್ಕಡಿ ಹಾಗೂ ಚಿಕ್ಕ ಮಾಪುಗಳನ್ನಿರಿಸಿಕೊಂಡು ಗಿರಾಕಿಗಳಿಗೆ ಸರಕನ್ನು ಪೂರೈಸುವುದು ಹಾಗೂ ತನ್ನ ದೇಶದಲ್ಲಿಯ ಮಾಲನ್ನು ಪರದೇಶಕ್ಕೆ ಕಳುಹಿಸುವುದು, ಅಲ್ಲಿಯ ಮಾಲನ್ನು ತನ್ನ ದೇಶಕ್ಕೆ ತರುವುದು, ಹೀಗೆ ಏಳು ಪ್ರಕಾರಗಳಿವೆ. ಇವುಗಳಲ್ಲಿ ಗ್ರಂಥಿಗೆಯ ವ್ಯಾಪಾರವು ಸರ್ವೋತ್ಕೃಷ್ಟವಾದುದು. ಆ ವ್ಯಾಪಾರದಲ್ಲಿ ಒಂದು ರೂಪಾಯಿಯನ್ನು ನೂರು ರೂಪಾಯಿಗಳಿಗೂ ಮಾರಲು ಸಾಧ್ಯವಿದೆ. ಹಾಗೆ ಇಡುಗಂಟು ಇರಿಸುವ ಇನ್ನುಳಿದ ವ್ಯಾಪಾರಗಳಲ್ಲಿ ಸಾಧ್ಯವಿಲ್ಲ.
ವ್ಯವಹಾರದಲ್ಲಿ ಎರಡನೆಯವರ ಹಣವನ್ನು ಎತ್ತಿಹಾಕುವ ದುರ್ಬುದ್ಧಿ ಹುಟ್ಟುವುದು. ಏಕೆಂದರೆ ಇಡುಗಂಟು ಇರಿಸಿದವನು ಯಾವಾಗ ಸಾಯುವನೋ, ಯಾವಾಗ ಅವನ ಗಂಟನ್ನು ಎತ್ತಿಹಾಕೇನೋ ಎಂಬ ಚಿಂತೆ ಸದಾ ಆವರಿಸುತ್ತದೆ. ಪಾಲಿನ ವ್ಯವಹಾರವೂ ಕೂಡ ಹಾಗೆಯೇ ಎಂದು ಹೇಳಬಹುದು. ಅದರಲ್ಲಿ ಪಾಲುಗಾರರನ್ನು ವಂಚಿಸುವ ಯೋಜನೆ ಸಹಜವಾಗಿ ಬರುವುದು. ಪರಿಚಯದ ಗಿರಾಕಿಗಳೊಂದಿಗೆ ವ್ಯವಹಾರ ಮಾಡುವಲ್ಲಿ ಅವರಿಗೆ ಮೋಸ ಮಾಡಿ ಹಣವನ್ನು ಸಂಪಾದಿಸಿದಂತಾಗುವುದು. ಕೊರದಂಡಿಗೆಯ ತಕ್ಕಡಿಯನ್ನು ಇಡುವುದು ಹಾಗೂ ಕಡಿಮೆಯ ಮಾಪುಗಳನ್ನಿರಿಸಿಕೊಂಡು ಗಿರಾಕಿಗಳಿಗೆ ಬಹಳ ದಿವಸ ಮೋಸ ಮಾಡಲು ಸಾಧ್ಯವಿಲ್ಲ. ಅದರ ಪ್ರತಿಕ್ರಿಯೆ ಯಾವಾಗ ಯಾವ ರೀತಿಯಿಂದ ಆಗುತ್ತದೆ ಎಂಬುದನ್ನು ಹೇಳಲಿಕ್ಕೆ ಬರುವಂತಿಲ್ಲ. ಪರದೇಶಕ್ಕೆ ಇಲ್ಲಿಯ ಸರಕನ್ನೊಯ್ದು ಅಲ್ಲಿಯ ಸರಕನ್ನು ಇಲ್ಲಿಗೆ ತರುವಂತಹ ವ್ಯಾಪಾರವೇನೋ ಬಹಳ ಒಳ್ಳೆಯದು. ಅದರಿಂದ ಸಾಕಷ್ಟು ಹಣವನ್ನು ಗಳಿಸಬಹುದು. ಅದಕ್ಕಾಗಿ ಆ ಉದ್ಯಮವನ್ನೇ ಕೈಕೊಳ್ಳುವುದು ಒಳ್ಳೆಯದು ಎಂದು ನಿರ್ಧರಿಸಿ ಆ ವರ್ತಕನು ಒಂದು ಶುಭ ಮುಹೂರ್ತದಲ್ಲಿ ವ್ಯಾಪಾರಕ್ಕಾಗಿ ಪರದೇಶಕ್ಕೆ ಹೊರಟನು. ವರ್ತಕನ ಚಕ್ಕಡಿಯ ಎತ್ತುಗಳು ಬಹು ಸುಂದರವಾಗಿದ್ದವು. ಅವು ಬಾಲ್ಯದಿಂದ ವರ್ತಕನ ಮನೆಯಲ್ಲಿಯೇ ಬೆಳೆದವು. ಅದರಿಂದಾಗಿಯೇ ಅವುಗಳ ಮೇಲೆ ವರ್ತಕನ ಅಪಾರ ಪ್ರೇಮವಿತ್ತು. ಪ್ರೇಮದ್ಯೋತಕವಾಗಿಯೇ ಅವುಗಳಿಗೆ ಸಂಜೀವಕ, ನಂದನಕ ಎಂದು ಹೆಸರಿರಿಸಿದ್ದನು. ಪ್ರವಾಸಕ್ಕಾಗಿ ಹೊರಟ ವರ್ತಕನು ಹಾಗೂ ಅವನ ಪರಿವಾರವು ಯಮುನಾ ನದಿಯ ದಂಡೆಯ ಬಳಿ ಬಂದು ತಲುಪಿತು. ಅಲ್ಲಿ ಒಂದು ದುರ್ಘಟನೆ ಸಂಭವಿಸಿತು. ಅಲ್ಲಿಯ ಅಂಕುಡೊಂಕಾದ ಮಾರ್ಗದಲ್ಲಿ ಮುಂದುವರಿಯುತ್ತಿರುವಾಗ ಸಂಜೀವಕ ಎತ್ತಿನ ಕಾಲಿಗೆ ಅಳುಕುಂಟಾಗಿ ಅಲ್ಲಿಯೇ ಕುಳಿತುಕೊಂಡಿತು. ಕುಳಿತುಕೊಂಡ ಜಾಗದಿಂದ ಎದ್ದು ನಿಲ್ಲಲಿಕ್ಕೂ ಅದರಿಂದ ಸಾಧ್ಯವಾಗಲಿಲ್ಲ. ಸಂಜೀವಕದ ಸ್ಥಿತಿಯನ್ನು ಕಂಡು ವರ್ತಕನಿಗೆ ಅತೀವ ಖೇದವಾಯಿತು. ಹಾಗೂ ಈ ಎತ್ತಿಗೆ ಔಷಧೋಪಚಾರ ಮಾಡಬೇಕು, ಇದಕ್ಕೆ ಗುಣವಾದ ನಂತರವೇ ಮುಂದಕ್ಕೆ ಹೊರಡಬೇಕೆಂದು ನಿರ್ಧರಿಸಿದನು. ಅದೇ ರೀತಿಯಾಗಿ ಮೂರು ದಿವಸಗಳವರೆಗೆ ಅಲ್ಲಿಯೇ ವಾಸ್ತವ್ಯ ಹೂಡಿದನು. ನಾಲ್ಕನೆಯ ದಿನ ಅವನ ಸಂಗಾತಿಗಳಲ್ಲೊಬ್ಬನು, ವರ್ತಕರೇ, ಯಕಶ್ಚಿತ್ ಒಂದು ಎತ್ತಿಗಾಗಿ ಇಂಥ ಭಯಾನಕ ಅರಣ್ಯದಲ್ಲಿ ಬಿಡಾರ ಬಿಡುವುದು ನನಗೆ ಸರಿಯೆನಿಸುವುದಿಲ್ಲ. ಈ ಅರಣ್ಯದಲ್ಲಿ ವ್ಯಾಘ್ರ ಸಿಂಹಗಳೇ ಮೊದಲಾದ ಹಿಂಸ್ರ ಪಶುಗಳು ವಿಪರೀತವಾಗಿವೆ. ಯಾರ ಜೀವಕ್ಕೆ ಯಾವಾಗ ಸಂಚಕಾರ ಬರುವುದೋ ಅದನ್ನು ಹೇಳಿಕೆ ಬರುವಂತಿಲ್ಲ. ಪರಿಸ್ಥಿತಿ ಹೀಗಿರುವಾಗ ಇಲ್ಲಿರುವುದು ಎಷ್ಟರ ಮಟ್ಟಿಗೆ ಒಳ್ಳೆಯದು ಎಂಬುದನ್ನು ನೀವೇ ವಿಚಾರ ಮಾಡಿರಿ. ಹಿಂದಿನ ಹಿರಿಯಲು ಹೇಳಿದ ಕೊಂಚ ಹಾನಿಯನ್ನು ಸರಿಪಡಿಸಿಕೊಳ್ಳುವ ಭರದಲ್ಲಿ ಸರ್ವಸ್ವವೂ ಹಾಳಾಗಿ ಹೋಗಬಾರದು ಎಂಬುದನ್ನು ಖಚಿತಪಡಿಸಿಕೊಳ್ಳಬೇಕು. ಕೊಂಚ ಹಾನಿಯಾದರೂ ಪರವಿಲ್ಲ, ಆದರೆ ಸರ್ವಸ್ವವನ್ನೂ ಉಳಿಸಿಕೊಳ್ಳುವ ಯೋಚನೆ ಮಾಡಬೇಕು. ಹಾಗೆ ಮಾಡುವುದು ಬುದ್ಧಿವಂತರ ಲಕ್ಷಣ ಎಂಬ ಮಾತನ್ನು ಜ್ಞಾಪಿಸಿಕೊಳ್ಳಿರಿ ಎಂದನು. ತನ್ನ ಸಂಗಾತಿಯು ಹೇಳಿದ ಮಾತು ವರ್ತಕನಿಗೂ ಸರಿಯೆಂದು ಕಂಡುಬಂದಿತು. ಆಗ ಅವನು ತನ್ನ ನೆಚ್ಚಿನ ಎತ್ತಿನ ಸಂರಕ್ಷಣೆಗಾಗಿ ನಾಲ್ವರು ಪರಿಚಾರಕರನ್ನು ಬಿಟ್ಟು ಅಲ್ಲಿಂದ ತಳಕಿತ್ತಿದನು.
ಆಗ ಎತ್ತಿನ ಸಂರಕ್ಷಣೆಗೆಂದು ಉಳಿದುಕೊಂಡ ಪರಿಚಾರಕರು ಮಾತ್ರ ವಿಚಿತ್ರ ಪರಿಸ್ಥಿತಿಯಲ್ಲಿ ಸಿಲುಕಿಕೊಂಡರು ಹಾಗೂ ಹೇಗಾದರೂ ಮಾಡಿ ತಮ್ಮ ಜೀವವನ್ನು ಉಳಿಸಿಕೊಳ್ಳಬೇಕೆಂಬ ಯೋಚನೆಯನ್ನು ಹೂಡಿದರು. ಇದೊಂದು ಎತ್ತಿನ ರಕ್ಷಣೆ ಮಾಡಲು ಹೋಗಿ ನಾವು ಇಲ್ಲಿಯ ಹಿಂಸ್ರ ಪಶುಗಳಿಗೇಕೆ ಆಹಾರವಾಗಬೇಕು ಎಂಬ ಯೋಚನೆ ಬರುವುದು ಸ್ವಾಭಾವಿಕವಾಗಿತ್ತು. ಕೂಡಲೇ ಅವರು ಆ ಎತ್ತನ್ನು ಅಲ್ಲಿಯೇ ಬಿಟ್ಟು ಮುಂದೆ ಹೊರಟು ವರ್ತಕನ ಗುಂಪನ್ನು ಸೇರಿಕೊಂಡರು. ಆಗ ಅವರೊಳಗಿನವನೊಬ್ಬನು ವರ್ತಕನನ್ನು ಕುರಿತು, ಒಡೆಯರೇ, ಆಗಬಾರದ್ದು ಆಗಿಹೋಯಿತು. ತಾವು ಅಲ್ಲಿಂದ ಹೊರಟ ಮರುದಿನವೇ ಸಂಜೀವಕವು ಸತ್ತುಹೋಯಿತು. ಅದಕ್ಕೆ ಯಾರೇನು ಮಾಡಲಾಗುತ್ತದೆ? ಅದು ತಮ್ಮ ಅತ್ಯಂತ ನಲುಮೆಯ ಎತ್ತು ಎಂಬುದು ನನಗೆ ಗೊತ್ತಿದ್ದ ಕಾರಣ ನಾವು ಅದಕ್ಕೆ ನಮ್ಮ ಓರ್ವ ಇಷ್ಟಮಿತ್ರನಂತೆ ಅಂತ್ಯಸಂಸ್ಕಾರ ಮಾಡಿ ಬಂದೆವು ಎಂದನು. ಆ ಸಂಗತಿಯನ್ನು ಕೇಳಿ ವರ್ತಕನಿಗೆ ಬಹಳ ಖೇದವೆನ್ನಿಸಿತು. ದುಃಖಿಸಿ ಪ್ರಯೋಜನಮಿಲ್ಲವೆಂದು ಅರಿತ ಅವನು ಕೊನೆಗೆ ಅದರ ಉತ್ತರ ಕ್ರಿಯಾದಿಗಳನ್ನು ಯಥಾರೀತಿಯಾಗಿ ಪೂರ್ತಿಗೊಳಿಸಿ ಅಲ್ಲಿಂದ ಮುಂದೆ ಹೊರಟನು. ಇತ್ತ ಸಂಜೀವಕವು ಯಮುನಾ ತೀರದಲ್ಲಿಯೇ ಉಳಿಯಿತು. ಅದರ ದೈವವು ಬಲವತ್ತರವಾಗಿತ್ತು. ಅಂತೆಯೇ ಅಲ್ಲಿಯ ತಣ್ಣನೆಯ ಸುಳಿಗಾಳಿ, ಎಳೆಗರಿಕೆ, ಅಮೃತತುಲ್ಯ ಯಮುನೆಯ ಜಲ ಇವುಗಳಿಂದಾಗಿ ಅದು ಬಹುಬೇಗ ಗುಣವಾಯಿತು. ಇಷ್ಟೇ ಅಲ್ಲ, ಕೆಲ ದಿನಗಳಲ್ಲಿಯೇ ಅದು ದೇವದೇವನಾದ ಮಹಾದೇವನ ವಾಹನ ನಂದಿಯಂತೆ ದಷ್ಟಪುಷ್ಟವಾಯಿತು. ತನ್ನ ಕೋಡುಗಳಿಂದ ಸಿಕ್ಕ ಸಿಕ್ಕ ಗಿಡಗಳನ್ನು ತಿಕ್ಕುವುದು, ಅರಣ್ಯವೇ ಗದ್ದರಿಸಿ ಹೋಗುವಂತೆ ಡುರುಕಿ ಹಾಕುವುದು ಇದೇ ಅದರ ದೈನಂದಿನ ಕಾರ್ಯವಾಯಿತು. ಒಂದು ದಿನ ಆ ವನದ ಅರಸು ಯಮುನೆಯ ನೀರು ಕುಡಿಯಲು ಅಲ್ಲಿಗೆ ಬಂದನು. ಇನ್ನೇನು ನೀರಿಗೆ ಬಾಯಿ ಹಚ್ಚಬೇಕೆನ್ನುವಷ್ಟರಲ್ಲಿ ವಾತಾವರಣವೇ ನಡುಗಿ ಹೋಗುವಂಥ ಡುರುಕಿಯು ಆ ಅರಸನ ಕಿವಿಗೆ ಬಿದ್ದಿತು. ಅದನ್ನು ಕೇಳಿ ಸಿಂಹರಾಜನು ಗಾಬರಿಯಾಗಿ ಬಿಟ್ಟನು. ನೀರು ಕುಡಿಯುವ ಹವ್ಯಾಸವನ್ನು ತೊರೆದು ಅಂಜುತ್ತಂಜುತ್ತ ಅಲ್ಲಿಂದ ಕಾಲೊಗೆದು ಅಲ್ಲಿಯೇ ಸಮೀಪದಲ್ಲಿದ್ದ ಆಲದ ಮರದ ಬಳಿ ಬಂದು ತನ್ನ ಪರಿವಾರದೊಂದಿಗೆ ಕುಳಿತುಕೊಂಡನು. ಸಮ್ರಾಟ್ ಸಿಂಹರಾಜನಿಗೆ ನರಿರಾಯನು ಪ್ರಧಾನಿಯಾಗಿದ್ದನು. ಆ ನರಿರಾಯನಿಗೆ ಇಬ್ಬರು ಮಕ್ಕಳಿದ್ದರು. ಆದರೆ ಅವರು ಸಿಂಹರಾಜನ ಅವಕೃಪೆಗೆ ಪಾತ್ರರಾಗಿ ಪ್ರಧಾನಿ ಪಟ್ಟದಿಂದ ವಂಚಿತರಾಗಿದ್ದರು. ಅಂತೆಯೇ ಅವರೀರ್ವರೂ ಸೋದರರು ಯಾವಾಗಲೂ ಸಿಂಹರಾಜನ ಹಿಂದಿಂದೇ ತಿರುಗುತ್ತಿದ್ದರು. ಎಂದಾದರೊಂದು ದಿನ ಅರಸನ ಕೃಪೆಗೆ ಪಾತ್ರರಾಗಿ ತಮ್ಮ ತಂದೆಯ ಪ್ರಧಾನಿ ಸ್ಥಳ ದೊರಕಿಸಬೇಕೆಂಬ ಹಂಬಲ ಅವರಿಗಿತ್ತು.
ಸಿಂಹರಾಜನು ನೀರು ಕುಡಿಯದೆ ಗಾಬರಿಯಿಂದ ಮರಳಿ ಬಂದುದು ಆ ಈರ್ವರು ಸೋದರರ ಕರಟಕ ದಮನಕರ ಗಮನಕ್ಕೆ ಬಂದಿತು. ಆಗ ದಮನಕನು, ಕರಟಕ, ನೀರು ಕುಡಿಯಲಿಕ್ಕೆಂದು ನದೀ ತೀರಕ್ಕೆ ಹೋಗಿದ್ದ ನಮ್ಮ ಅರಸನು ನೀರು ಕುಡಿಯದೆ ಭೀತಿಯಿಂದ ಹಿಂದಿರುಗಿ ಬಂದ ಕಾರಣ ಏನಿರಬಹುದು? ಅದು ನಿನಗೇನಾದರೂ ಗೊತ್ತಿದೆಯೇ? ವೇಳೆ ಆ ಸಂಗತಿ ನಮಗೆ ತಿಳಿದು ಬಂದು ಅರಸನ ಭೀತಿಯನ್ನು ಹೋಗಲಾಡಿಸುವ ಪ್ರಯತ್ನ ಮಾಡಿದ್ದಾದರೆ ನನಗೆ ಸುದಿನಗಳು ಬರಬಹುದು ಎಂದನು. ದಮನಕನ ಮಾತುಗಳು ಕರಟಕನಿಗೆ ಸರಿಬೀಳಲಿಲ್ಲ. ಆಗ ಅವನು, ನಮಗೆ ಸಂಬಂಧಿಸದ ವಿಷಯದ ಬಗ್ಗೆ ನಾವು ಆಸ್ಥೆ ತೋರಿಸುವುದಾಗಲಿ ಅದರಲ್ಲಿ ಕೈಹಾಕುವುದಾಗಲಿ ಒಳ್ಳೆಯದಲ್ಲ. ಒಂದು ವೇಳೆ ಹಾಗೆ ಮಾಡಿದ್ದಾದರೆ ಕೊರೆದ ಕಟ್ಟಿಗೆಯ ಬಳಿ ಹೋಗಿ ತನ್ನ ಪ್ರಾಣವನ್ನು ಕಳೆದುಕೊಂಡ ಮಂಗದ ಗತಿಯೇ ನಮಗೂ ಆದೀ ಎಂದನು. ಕರಟಕ, ಆ ಮಂಗನ ಕಥೆಯೇನು? ಅದನ್ನು ಕೇಳಬೇಕಾಗಿದೆ, ಹೇಳು ಎಂದು ದಮನಕನು ನುಡಿಯಲು ಕರಟಕನು ತನಗೆ ಗೊತ್ತಿಲ್ಲದ ವಿಷಯದಲ್ಲಿ ಕೈಹಾಕಿ ಪ್ರಾಣಕೆರವಾದ ಮಂಗನ ಕಥೆಯನ್ನು ಹೇಳತೊಡಗಿದನು. ಓರ್ವ ಶ್ರೀಮಂತನು ಊರ ಹೊರಗೆ ಒಂದು ಭವ್ಯ ಮಂದಿರವನ್ನು ಕಟ್ಟಿಸತೊಡಗಿದನು. ಕಟ್ಟಡದ ಕಾರ್ಯವು ಒಳ್ಳೆ ಭರದಿಂದ ನಡೆಯುತ್ತಿತ್ತು. ಗಾರೆಕೆಲಸಗಾರರು, ಬಡಿಗರು, ಕಮ್ಮಾರರು ಹಾಗೂ ಕೂಲಿಗಳು ಮನಮುಟ್ಟಿ ಕೆಲಸ ಮಾಡುತ್ತಿದ್ದರು. ಒಂದು ದಿನ ಮಧ್ಯಾಹ್ನ
ಅವರು ಎಂದಿನಂತೆ ಊಟಕ್ಕೆ ಮನೆಗೆ ಹೋದರು. ಆ ಕಾರ್ಯ ನಡೆದ ಸ್ಥಳದ ಸಮೀಪದಲ್ಲಿಯೇ ಮಂಗಗಳ ಗುಂಪೊಂದು ಕುಳಿತುಕೊಂಡಿತ್ತು. ಆವರೆಗೂ ಕೆಲಸ ನಡೆದ ಸ್ಥಳವು ಅವರೆಲ್ಲ ಊಟಕ್ಕೆ ಹೋಗಲು ನಿರ್ಜನವಾಗಿ ಬಿಟ್ಟಿತು. ಆಗ ಮಂಗಗಳು ಅಲ್ಲಿ ಮನಬಂದಂತೆ ಹಾರಾಡತೊಡಗಿದವು. ಅವುಗಳಲ್ಲಿಯ ಒಂದು ಮಂಗವು ಅಲ್ಲಿಯೇ ಇದ್ದ ಒಂದು ಮರದ ತುಂಡಿನ ಬಳಿ ಬಂದಿತ್ತು. ಕೊರೆಯುವ ಕೆಲಸಗಾರರು ಆ ಮರವನ್ನು ಕೊರೆಯುತ್ತಾ ಅರ್ಧದಲ್ಲಿಯೇ ಬಿಟ್ಟು ಊಟಕ್ಕೆ ಹೋಗಿದ್ದರು. ಗರಗಸ ಹಾಗೂ ಕೊರೆತಕ್ಕೆ ಅನುಕೂಲವಾಗಲೆಂದು ಸಿಕ್ಕಿಸಿದ ಕಟ್ಟಿಗೆಯ ಚೀಪು ಅದರಲ್ಲಿಯೇ ಇದ್ದಿತು. ಅದು ಏನಿರಬಹುದು, ಅದನ್ನು ಅರಿತುಕೊಳ್ಳಲೇಬೇಕು ಎಂದು ದುರ್ಬುದ್ಧಿಯು ಮಂಗನ ಮನದಲ್ಲಿ ಬಂದಿತು. ಕೂಡಲೇ ಅದು ಹಾರಿ ಆ ಮರದ ಮೇಲೆ ಕುದುರೆಯ ಮೇಲೆ ಸವಾರನು ಕುಳಿತುಕೊಳ್ಳುವಂತೆ ಕುಳಿತುಕೊಂಡಿತು. ಆಗ ಅದರ ಬಾಲವು ಕೊರೆತದ ಭಾಗದಲ್ಲಿ ಸಿಕ್ಕಿಕೊಂಡಿದ್ದರ ಅರಿವು ಅದಕ್ಕಿರಲೇ ಇಲ್ಲ. ಅದನ್ನು ಗಮನಿಸದ ಆ ಮಂಗವು ಕೆಲಸಗಾರರು ಸಿಕ್ಕಿಸಿ ಹೋಗಿದ್ದ ಕಟ್ಟಿಗೆಯ ಆ ಚೀಪನ್ನು ಕಿತ್ತಿಹಾಕುವ ಹುಚ್ಚು ಪ್ರಯತ್ನಕ್ಕೆ ಕೈಹಾಕಿತು. ಪ್ರಯತ್ನದ ಕೊನೆಗೆ ಕೀಪು ಕಿತ್ತಿ ಬಂದಿತು ನಿಜ. ಆದರೆ ಅದರ ಬಾಲವು ಮರದಲ್ಲಿ ಸಿಕ್ಕಿಕೊಂಡು ಬಿಟ್ಟಿತು. ಅದರಿಂದಾಗಿ ಮಂಗನಿಗೆ ಪ್ರಾಣಾಂತಿಕ ವೇದನೆಯಾಗತೊಡಗಿತು. ವೇದನೆಯನ್ನು ತಾಳಲಾರದೆ ಕಿರುಚತೊಡಗಿತು. ಎಷ್ಟು ಕಿರುಚಿಕೊಂಡರೂ ಬಾಲವು ಮಾತ್ರ ಹೊರಬರಲಿಲ್ಲ. ಅಷ್ಟೊತ್ತಿಗೆ ಊಟಕ್ಕೆ ಹೋಗಿದ್ದ ಕೆಲಸಗಾರರು ಮರಳಿ ಅಲ್ಲಿಗೆ ಬಂದರು. ಮರದಲ್ಲಿ ಸಿಕ್ಕಿಕೊಂಡಿದ್ದ ಮಂಗನನ್ನು ಕಂಡು ಅವರೆಲ್ಲರೂ ಸೇರಿ ಅದನ್ನು ಹೊಡೆದು ಕೊಂದು ಹಾಕಿದರು. ಹೀಗಾಗಿ ಅದು ತನ್ನ ಮೂರ್ಖತನದಿಂದಾಗಿಯೇ ಪ್ರಾಣಕ್ಕೆ ಎರವಾಯಿತು. ಮರಣವು ಸಮೀಪವಿದ್ದಿತೆಂದೇ ಮಂಗನಿಗೆ ಆ ಬಗೆಯ ದುರ್ಬುದ್ಧಿಯು ಹುಟ್ಟಿಕೊಂಡಿತು. ಹಾಗೂ ತನಗೆ ಗೊತ್ತಿಲ್ಲದ ವಿಷಯದಲ್ಲಿ ಕೈಹಾಕಿ ಅದರ ಪರಿಣಾಮವನ್ನು ಅನುಭವಿಸಿತು. ಒಂದು ವೇಳೆ ಅದು ಹಾಗೆ ಮಾಡದೇ ಹೋಗಿದ್ದರೆ ಸುರಕ್ಷಿತವಾಗಿಯೇ ಇರುತ್ತಿದ್ದಿತು ಎಂದು ಮಂಗನ ಕಥೆಯನ್ನು ಹೇಳಿದ ನಂತರ ಕರಟಕನು ತನ್ನ ಸೋದರನನ್ನು ಕುರಿತು, ದಮನಕ, ತನಗೆ ಸಂಬಂಧವಿಲ್ಲದ ವಿಷಯದಲ್ಲಿ ಕೈಹಾಕಿದರೆ ಏನಾಗಬಹುದೆಂಬುದು ಈಗಲಾದರೂ ತಿಳಿಯಿತೆ?
ಸಿಂಹರಾಜನು ಏತಕ್ಕೆ ಭೀತಿಗೊಂಡನು ಎಂಬ ವಿಷಯ ನಮಗೇತಕ್ಕೆ ಬೇಕು? ಈಗ ನಮಗೆ ಯಾವುದರ ಕೊರತೆ ಇದೆ? ಉಂಡುಟ್ಟು ಸುಖದಿಂದಲೇ ಇದ್ದೇವೆ. ಅಂದಾಗ ಇಲ್ಲದ ಉಪದ್ವ್ಯಾಪತನವೇಕೆ ಬೇಕು ಎಂದನು. ಹೊಟ್ಟೆ ತುಂಬಿದ ಮಾತ್ರಕ್ಕೆ ಒಂದು ದೊಡ್ಡ ಪುರುಷಾರ್ಥವನ್ನು ಸಾಧಿಸಿದಂತಾಯಿತೆ? ಛೇ ಛೇ, ಕೇವಲ ಹೊಟ್ಟೆಪಾಡಿಗಾಗಿ ರಾಜಾಶ್ರಯವನ್ನು ಪಡೆಯತಕ್ಕದ್ದಲ್ಲ. ನಮ್ಮ ಸ್ನೇಹ ಸಂಬಂಧಗಳಿಗೆ ಕಲ್ಯಾಣವನ್ನು ಉಂಟುಮಾಡಬೇಕು. ನಮ್ಮ ಶತ್ರುಗಳನ್ನು ಬಗ್ಗು ಅರಿಯಬೇಕು. ಬುದ್ಧಿವಂತನಾದವನು ಇವುಗಳಿಗಾಗಿಯೇ ರಾಜಾಶ್ರಯವನ್ನು ಪಡೆಯುವನು. ಕೇವಲ ಹೊಟ್ಟೆಯ ಪ್ರಶ್ನೆಯನ್ನು ಎಂಥವರೂ ಬಿಡಿಸಿಕೊಳ್ಳುತ್ತಾರೆ. ಹಾಗೆ ಜೀವಿಸಿ ಉಪಯೋಗವೇನು? ತಾನು ಸುಖಪಟ್ಟು ತನ್ನಿಂದ ನಾಲ್ಕು ಕುಟುಂಬಗಳು ಬದುಕಿದರೆ ಅದು ನಿಜವಾದ ಜೀವವೆನಿಸುವುದು. ಆಗ ಅಂಥವನು ಬದುಕಿದ್ದೂ ಸಾರ್ಥಕವಾಗುವುದು. ಅಂತೆಯೇ ಹಿರಿಯರು ತನ್ನಲ್ಲಿಯ ಕರ್ತೃತ್ವ ಶಕ್ತಿಯಿಂದಾಗಿ ತನ್ನ ಕುಲದ ಕೀರ್ತಿಯನ್ನು ಬೆಳಗಿಸದಂಥವನು ಜೀವನ್ಮೃತನು. ಕೇವಲ ಹೊಟ್ಟೆಪಾಡಿಗಾಗಿ ಬದುಕುವ ಮನುಷ್ಯನಿಗಿಂತ ಹೊಳೆಯ ದಂಡೆಯಲ್ಲಿ ಬೆಳೆದ ಹುಲ್ಲುಕಡ್ಡಿ ಹೆಚ್ಚು ಉಪಯೋಗಕ್ಕೆ ಬರುತ್ತದೆ. ಏಕೆಂದರೆ ಹೊಳೆಯಲ್ಲಿ ಮುಳುಗುತ್ತಿರುವವನಿಗೆ ಒಂದೊಂದು ಸಲ ಆ ಹುಲ್ಲುಕಡ್ಡಿಯ ಆಸರೆಯಾದರೂ ಸಿಕ್ಕುತ್ತದೆ ಎಂದು ಹೇಳಿದ್ದಾರೆ. ದಮನಕನು ನುಡಿದನು.
ಆಗ ಕರಟಕನು, ದಮನಕ, ನೀನು ಹೇಳುತ್ತಿರುವುದು ನಿಜ. ಆದರೆ ನಮ್ಮನ್ನು ಕೇಳುವವರು ಯಾರು? ನಮ್ಮ ಕೈಯೊಳಗೆ ಅಧಿಕಾರವೂ ಇಲ್ಲ, ಏನೂ ಇಲ್ಲ. ಅಲ್ಲದೆ ಅರಸನ ಒಡ್ಡೋಲಗದಲ್ಲಿಯಾದರೂ ನಮಗೆ ಮಾನವಿದೆಯೇ? ಅದೂ ಇಲ್ಲ. ನಮ್ಮ ಮಾತು ಅಲ್ಲಿ ನಡೆಯುವುದೂ ಇಲ್ಲ. ಅಂದಾಗ ಅಲ್ಲಿಗೆ ಹೋಗಿ ಏನೇನೋ ಹೇಳಿ ಮಾನಗೇಡಿಗಳಾಗುವುದಕ್ಕಿಂತ ಸುಮ್ಮನಿರುವುದು ಒಳ್ಳೆಯದಲ್ಲವೇ? ಅಲ್ಲದೆ ಆ ಬಗ್ಗೆ ಯಾರೂ ತನ್ನನ್ನು ಕೇಳದೆ ವಿಚಾರಿಸದೇ ಇದ್ದಾಗಲೂ ಆ ವಿಷಯದಲ್ಲಿ ಬಾಯಿ ಹಾಕುವುದು ಅವನ ಅಪಮಾನಕ್ಕೆ ಕಾರಣವಾಗುವುದು. ಇಷ್ಟೇ ಅಲ್ಲ, ಜನರೂ ಅವನನ್ನು ಹೀಯಾಳಿಸತೊಡಗುವರು. ಅದಕ್ಕಾಗಿ ತನ್ನ ಮಾತುಗಳು ಯಾರಿಗೆ ಹಿಡಿಸುವವೋ ಅಂಥವರಿಗೇ ಹೇಳತಕ್ಕದ್ದು ಎಂದು ಹಿರಿಯರು ಹೇಳಿದ್ದಾರೆ ಎಂದನು. ಅಣ್ಣ, ದಯವಿಟ್ಟು ಹಾಗೆನ್ನಬೇಡ. ಯೋಗ್ಯ ರೀತಿಯಿಂದ ಅರಸನ ಸೇವೆ ಮಾಡಿದ್ದಾದರೆ ಎಂಥವನಿಗೂ ಪ್ರಧಾನಿ ಪಟ್ಟ ದೊರೆಯಬಹುದು. ಅದಕ್ಕೆ ವಿಪರೀತವಾಗಿ ಪ್ರಧಾನಿಯ ಸ್ಥಾನದಲ್ಲಿದ್ದವನು ಸರಿಯಾಗಿ ಕಾರ್ಯವನ್ನು ನಿರ್ವಹಿಸದೇ ಇದ್ದರೆ ಆ ಸ್ಥಾನದಿಂದ ಅನಿವಾರ್ಯವಾಗಿ ಕೆಳಕ್ಕಿಳಿಯಬೇಕಾಗುತ್ತದೆ. ಅಂತೆಯೇ ಅರಸನ ಪ್ರೀತಿಯನ್ನು ಗಳಿಸಬೇಕೆಂದು ನಾನು ಹೇಳುತ್ತಿದ್ದೇನೆ ದಮನಕನೆಂದನು. ದಮನಕ, ನಿನ್ನ ಮನದಲ್ಲಿ ಇರುವುದಾದರೂ ಏನು? ನೀನು ಏನು ಮಾಡಬೇಕೆಂದಿರುವೆ? ಕರಟಕನು ಪ್ರಶ್ನಿಸಿದನು. ಇಂದು ನಮ್ಮ ಅರಸು ಹಾಗೂ ಅವನ ಪರಿವಾರವು ಯಾವುದೋ ಅವ್ಯಕ್ತ ಭೀತಿಯಿಂದ ಮುದುಡಿಕೊಂಡು ಕುಳಿತಿರುವಂತೆ ಕಾಣಿಸುತ್ತದೆ. ಈ ಸಮಯದಲ್ಲಿ ನಾವು ಎಲ್ಲಕ್ಕೂ ಮೊದಲು ಈ ಭೀತಿಯ ಕಾರಣವೇನು ಎಂಬುದನ್ನು ಶೋಧಿಸೋಣ. ಅನಂತರ ಮುಂದಿನ ವಿಚಾರ. ನಮ್ಮ ಸಿಂಹರಾಜನಾದ ಪಿಂಗಳಕನು ಭಯಭೀತನಾಗಿರುವೆನೆಂದು ನೀನು ಹೇಗೆ ಹೇಳುವೆ ಹಾಗೂ ನೀನು ಅದನ್ನು ಹೇಗೆ ಕಂಡುಹಿಡಿಯದೆ ಎಂದು ಕರಟಕನು ಪ್ರಶ್ನಿಸಿದನು. ಅದನ್ನು ಯಾರಾದರೂ ಬಾಯಿ ಬಿಚ್ಚಿ ಹೇಳಬೇಕೇ? ಎಲ್ಲವನ್ನೂ ಹೇಳಿದ ನಂತರ ಅದನ್ನು ಪಶುಗಳೂ ತಿಳಿದುಕೊಳ್ಳುತ್ತವೆ. ಕೇವಲ ಮೇಲಿನಿಂದ ಕಂಡುಬರುವಂಥ ಕ್ರಿಯೆ ಪ್ರತಿಕ್ರಿಯೆಗಳ ಮೇಲಿಂದ ಕಂಡುಹಿಡಿಯುವುದು ಬುದ್ಧಿವಂತಿಕೆಯ ಲಕ್ಷಣವಾಗಿದೆ. ಮನುಷ್ಯನ ಚರ್ಯೆ, ದೃಷ್ಟಿ, ಚಲನವಲನಗಳು ಹಾಗೂ ಅವನ ಮಾತುಗಳನ್ನು ಚೆನ್ನಾಗಿ ನಿರೂಪಿಸಿದರೆ ಅವನ ಮನದಲ್ಲಿ ಏನು ನಡೆದಿದೆ ಎಂಬುದನ್ನು ಸುಲಭವಾಗಿ ಕಂಡುಕೊಳ್ಳಬಹುದು.
ಅದಕ್ಕಾಗಿ ನಾನು ನಿನಗೆ ಆಗಿನಿಂದಲೂ ಅರಸನ ಕಡೆಗೆ ಹೋಗೋಣವೇ ಎಂದು ಹೇಳುತ್ತಿದ್ದೇನೆ. ಅವನ ಬಳಿ ಹೋಗಿ ಭಯದ ಕಾರಣವೇನು ಎಂಬುದನ್ನು ಕೇಳಿ ತಿಳಿದುಕೊಳ್ಳೋಣ. ಅನಂತರ ಆ ಭಯವನ್ನು ಹೇಗೆ ನಿವಾರಿಸಬೇಕು ಎಂಬುದರ ಬಗೆಗೆ ಹಿಂದುಗಡೆ ನಿರ್ಧರಿಸೋಣ. ಈ ಕಾರ್ಯದಲ್ಲಿ ನಮಗೆ ಅವಶ್ಯವಾಗಿ ಯಶ ದೊರೆಯುವುದೆಂಬ ಭರವಸೆಯಿದೆ ಹಾಗೂ ಪ್ರಧಾನಿ ಪಟ್ಟವು ದೊರೆಯುವುದೆಂಬ ಆಶೆಯೂ ಇಲ್ಲದಿಲ್ಲ. ಚಾಕರಿ ಸೇವೆ ಎಂದರೇನೆಂಬುದು ನಿನಗೆ ಗೊತ್ತಿಲ್ಲ. ಆ ಬಗ್ಗೆ ನೀನು ಪೂರ್ಣ ಅನಭಿಜ್ಞನಿರುವೆ. ಇಂಥ ಪರಿಸ್ಥಿತಿಯಲ್ಲಿ ನಿನಗೆ ಅದು ಹೇಗೆ ಅರಸನ ಪ್ರೀತಿಯನ್ನು ನಂಬುಗೆಯನ್ನು ಗಳಿಸಲು ಸಾಧ್ಯ? ಅಣ್ಣ, ಪಾಂಡವರು ವನವಾಸದ ಹನ್ನೆರಡು ವರ್ಷಗಳನ್ನು ಕಳೆದು ಅಜ್ಞಾತವಾಸದ ಒಂದು ವರ್ಷವನ್ನು ಕಳೆಯಲು ವಿರಾಟರಾಯನ ನಗರಕ್ಕೆ ಹೋದರು. ಅಲ್ಲಿ ಅವರು ಕೇವಲ ಉಪಜೀವನಕ್ಕಾಗಿ ಸೇವಕರಂತೆ ಇರಬೇಕಾಗಿತ್ತು. ನಿಜವಾದ ಸೇವಕನು ಹೇಗಿರಬೇಕೆಂಬುದನ್ನು ಧೌಮ್ಯ ಋಷಿಯು ಅವರಿಗೆ ತಿಳಿಸಿದ್ದು ನಿನಗೆ ಗೊತ್ತಿಲ್ಲವೇ? ಈ ಜಗತ್ತಿನಲ್ಲಿ ಕೇವಲ ಮೂವರಿಗೆ ತಮ್ಮ ಮನದಿಚ್ಛೆಯನ್ನು ಪೂರ್ಣ ಮಾಡಿಕೊಳ್ಳಲು ಬರುತ್ತದೆ: ಶೂರನಿಗೆ, ವಿದ್ವಾಂಸನಿಗೆ ಹಾಗೂ ಉತ್ತಮ ಸೇವಕನಿಗೆ. ಒಳ್ಳೆಯದು ದಮನಕ, ನೀನು ಪಿಂಗಳಕ ರಾಜನ ಬಳಿ ಹೋಗಿ ಏನು ಹೇಳುವೆ? ಅದನ್ನು ನನಗೆ ತಿಳಿಸಲಾರೆಯಾ? ಅರಸನ ಬಳಿ ಹೋದ ನಂತರ ಏನೇನು ಹೇಳಲಿರುವೆ ಎಂಬುದನ್ನು ಈಗಲೇ ಹೇಗೆ ಹೇಳಲಿ? ಹೇಳುತ್ತಿದ್ದಂತೆ ಮಾತಿನ ಓಘವು ಎತ್ತ ಕಡೆಗೆ ಹೊರಳುವುದೋ ಅದರಂತೆ ಮಾತನಾಡಬೇಕಾಗುತ್ತದೆ. ಆದರೆ ಪ್ರಸಂಗಕ್ಕೆ ಅನನುಕೂಲವಾಗುವಂತೆ ಅಯೋಗ್ಯ ಮಾತುಗಳನ್ನು ಮಾತ್ರ ಆಡಲಾರೆ
ಎಂದು ನಿನಗೆ ಭರವಸೆಯನ್ನೀಯುತ್ತೇನೆ. ಚಿಕ್ಕಂದಿನಲ್ಲಿ ತಂದೆಯ ತೊಡೆಯ ಮೇಲೆ ಕುಳಿತು ಆಡುತ್ತಿರುವಾಗಲೇ ನನಗೆ ರಾಜ್ಯಕಾರಣದ ಶಿಕ್ಷಣವೂ ದೊರೆತಿದೆ. ಹೀಗಿರುವಾಗ ನಾನು ಅರಸನೆದುರು ಮಾತನಾಡುವಾಗ ಭಯಪಡಬಹುದೆಂದು ನೀನು ಭಾವಿಸಬೇಡ. ಅದೆಲ್ಲವೂ ನಿಜ. ಆದರೆ ಅರಸನೆದುರು ನಡೆದುಕೊಳ್ಳುವುದು ಮಹಾ ತೊಂದರೆದಾಯಕವಾದುದು. ಅರಸನ ಚಿತ್ತವು ಯಾವ ಸಮಯದಲ್ಲಿ ಎತ್ತ ಕಡೆಗೆ ಹೊರಳುವುದೆಂಬುದನ್ನು ಹೇಳುವುದು ದುಸ್ತರ. ನೀನು ಹೇಳಿದ್ದು ಅಕ್ಷರಶಃ ಸತ್ಯ. ಆದರೆ ತನಗೆ ಭೆಟ್ಟಿಯಾದ ಮನುಷ್ಯನು ಯಾವ ಪ್ರವೃತ್ತಿಯವನಿರುವನೆಂಬುದನ್ನು ಅರಿತುಕೊಂಡು ಬುದ್ಧಿವಂತನಾದವನು ಅವನ ಮೇಲೆ ತನ್ನ ಪ್ರಭಾವವನ್ನು ಬೀರುತ್ತಾನೆ ಹಾಗೂ ಅವನನ್ನು ತನ್ನ ಹಿಡಿತದಲ್ಲಿರಿಸಿಕೊಳ್ಳುತ್ತಾನೆ. ದಮನಕನು ತನ್ನ ಸೋದರನಿಗೆ ಉತ್ತರವಿತ್ತನು. ಸೋದರರು ಪರಸ್ಪರ ವಿಚಾರ ವಿನಿಮಯ ಮಾಡಿಕೊಂಡ ನಂತರ ದಮನಕನು ಪಿಂಗಳಕರಾಜನ ಕಡೆಗೆ ಹೋಗಿ ಒಳ್ಳೆ ವಿನಯದಿಂದ ಅವನಿಗೆ ನಮಸ್ಕಾರ ಮಾಡಿದನು. ಆಗ ಅರಸನು ಪ್ರೀತಿಯಿಂದ, ಬಾ ದಮನಕ, ಕುಳಿತುಕೋ. ಅದೇನೋ ಬಹುದಿವಸಗಳ ನಂತರ ಬಂದೆಯಲ್ಲ, ಎಲ್ಲವೂ ಕ್ಷೇಮವಷ್ಟೇ ಎಂದು ಕೇಳಿದನು. ಅರಸನು ತೋರಿಸಿದತ್ತ ಕುಳಿತುಕೊಳ್ಳುತ್ತಾ ದಮನಕನು ಅತ್ಯಂತ ವಿನಮ್ರ ಭಾವನೆಯಿಂದ, ಮಹಾಪ್ರಭು, ಬಹುದಿವಸಗಳ ನಂತರ ಬಂದೆಯಲ್ಲ ಎಂದು ತಾವು ಕೇಳುವುದು ಸ್ವಾಭಾವಿಕವೇ ಆಗಿದೆ. ನಮ್ಮಂತಹರು ತಮ್ಮಂಥವರನ್ನು ಯಾವುದಾದರೂ ಕಾರಣವಿಲ್ಲದೆ ಭೇಟಿಯಾಗುವುದು ಸಾಧ್ಯವಿದೆಯೇ? ಅಲ್ಲದೆ ನಮ್ಮಂತಹವರ ಅವಶ್ಯಕತೆಯೂ ತಮಗಿರುವುದಿಲ್ಲ. ಆದರೂ ಬರಲೇಬೇಕಾದ ಸಮಯ ಬಂದೊದಗಿದ್ದುದರಿಂದ ತಮ್ಮ ದರ್ಶನ ಪಡೆಯಬೇಕಾಯಿತು. ಅದು ಕೂಡ ತಮಗೆ ಸಂಬಂಧಿಸಿದುದೇ ಆಗಿದೆ. ಅದಕ್ಕಾಗಿ ತಾವು ಚಿತ್ತೈಸಬೇಕು. ಆ ವಿಷಯವನ್ನು ಹೇಳುವ ಮುನ್ನ ಒಂದು ಅರಿಕೆ ಮಾಡಿಕೊಳ್ಳಬಯಸುತ್ತೇನೆ. ಅರಸರಿಗೆ ಎಂದೂ ಯಾರ ಸಹಾಯ ಬೇಕಾಗಬಹುದೆಂಬುದನ್ನು ಹೇಳಲಿಕ್ಕೆ ಬರುವಂತಿಲ್ಲ.
ಅವರಿಗೆ ಒಂದು ಹುಲ್ಲುಕಡ್ಡಿಯೂ ಬೇಕು. ಅದೇನು ಮಹಾ ಎಂದು ತಾತ್ಸಾರ ಮಾಡಲಿಕ್ಕೆ ಬರುವುದಿಲ್ಲ. ಏಕೆಂದರೆ ಆ ಹುಲ್ಲುಕಡ್ಡಿಯಿಂದ ಕಿವಿಯೊಳಗಿನ ಹೊಲಸನ್ನು ತೆಗೆದುಕೊಳ್ಳಬಹುದು. ಪ್ರಸಂಗ ಬಂದಾಗ ಹಲ್ಲೊಳಗೆ ಸಿಕ್ಕಿಸಿಕೊಳ್ಳಲೂಬಹುದು. ಅಂತೂ ಅದು ಉಪಯೋಗಕ್ಕೆ ಬರುತ್ತದೆ. ನಾವುಗಳೆಲ್ಲ ತಮ್ಮ ಪರಂಪರೆಯ ಪರಿಚಾರಕರು. ನಮ್ಮನ್ನು ತಾವು ಒಂದು ವೇಳೆ ಮರೆತರೂ ಮರೆಯಬಹುದು. ಆದರೆ ನಾವು ತಮ್ಮನ್ನು ಮರೆಯುವುದು ಎಂದಿಗಾದರೂ ಸಾಧ್ಯವಿದೆಯೇ? ಇಂದಲ್ಲ ನಾಳೆ ತಾವು ನಮ್ಮನ್ನು ಯಾವುದಾದ್ರೊಂದು ಕಾರ್ಯವಿಶೇಷಕ್ಕಾಗಿ ಕರೆಯಿಸಲೂಬಹುದು. ಮಹಾಪ್ರಭು, ಈ ಕ್ಷೂದ್ರ ನರಿಯು ಇಂದು ಇಷ್ಟೊಂದು ದೊಡ್ಡ ದೊಡ್ಡ ಮಾತುಗಳನ್ನೇತಕ್ಕೆ ಆಡುತ್ತಿದೆಯೇ ಎಂದು ತಮಗೆ ಅನ್ನಿಸಬಹುದು. ಆದರೆ ದಯವಿಟ್ಟು ತಾವು ಹಾಗೆ ಭಾವಿಸಕೂಡದು. ರೇಷಿಮೆ ಬಟ್ಟೆಯ ಹೊಳಪು ನೋಡುವವರ ಮನವನ್ನು ಸಹಜವಾಗಿಯೇ ಆಕರ್ಷಿಸುತ್ತದೆ. ಅದರ ಮೃದುತ್ವಕ್ಕೆ ಎಂಥವರೂ ಮಾರು ಹೋಗುತ್ತಾರೆ. ಆದರೆ ಆ ರೇಷಿಮೆಯು ಒಂದು ಕ್ಷುಲ್ಲಕ ಹುಳದಿಂದಲೇ ಉತ್ಪನ್ನವಾಗುವುದೆಂಬುದನ್ನು ಮರೆಯುವಂತಿಲ್ಲ. ಬಂಗಾರದಂಥ ಮೌಲ್ಯವಸ್ತುವು ಕಲ್ಲುಮಣ್ಣುಗಳಲ್ಲಿ ದೊರೆಯುತ್ತದೆ. ಸರ್ವರ ದೃಷ್ಟಿಯನ್ನು ತನ್ನೆಡೆಗೆ ಸೆಳೆದುಕೊಳ್ಳುವಂಥ ಸಾಮರ್ಥ್ಯ ಪಡೆದ ಕಮಲವು ಕೆಸರಿನಲ್ಲಿ ಹುಟ್ಟಿರುತ್ತದೆ. ಅದೇ ರೀತಿಯಾಗಿ ನಾನು ಅಲ್ಪನಿರಬಹುದು, ಕ್ಷುಲ್ಲಕನಿರಬಹುದು, ಆದರೂ ನನ್ನಿಂದ, ನನ್ನಂತಹ ಅಲ್ಪರಿಂದ ಒಳ್ಳೆಯ ಕಾರ್ಯಗಳು ಜರುಗಬಹುದು, ಸಾಧಿಸಬಹುದು ಎಂದನು. ದಮನಕನ ಮಾತುಗಳು ಪಿಂಗಳಕರಾಜನನ್ನು ಯೋಚನೆಗೀಡು ಮಾಡಿದವು. ದಮನಕನು ಇಷ್ಟುದ್ದದ ಪೀಠಿಕೆಯನ್ನು ಹಾಕಬೇಕಾದರೆ ಯಾವುದೋ ಮಹತ್ತರ ಕಾರಣವಿರಬೇಕು. ಅಂತೆಯೇ ಈ ಬಗೆಯ ಸುತ್ತುಬಳಸಿನ ಶಬ್ದಜಾಲವನ್ನು ಪ್ರಯೋಗಿಸತೊಡಗಿದ್ದಾನೆ ಎಂದುಕೊಂಡು,
ದಮನಕ, ನಿನಗೆ ಏನು ಹೇಳಬೇಕಾಗಿದೆ ಎಂಬುದು ನನಗಂತೂ ತೋಚಲೊಲ್ಲದು. ಆದರೂ ಯಾವುದೋ ಗೂಢ ವಿಷಯವನ್ನು ಚರ್ಚಿಸಲು ಬಂದಿರುವುದು ಮಾತ್ರ ನಿಜ. ಬಹುಕಾಲದಿಂದ ನಿನ್ನ ಹಿರಿಯರು ನನ್ನ ಪ್ರಧಾನಿಗಳಾಗಿದ್ದರು. ಇಷ್ಟೇ ಅಲ್ಲ, ಅನೇಕ ವರುಷಗಳವರೆಗೆ, ಅರ್ಥಾತ್ ಅವನು ಜೀವಿಸಿರುವವರೆಗೆ ನನ್ನ ಅತ್ಯಂತ ನಂಬುಗೆಯ ಮಿತ್ರರಂತಿದ್ದರು. ಅವರನ್ನು ನನ್ನ ಊಳಿಗದವರೆಂದು ಎಂದೂ ಕಾಣಲಿಲ್ಲ. ನೀನು ಅಂಥವರ ಮಗ. ಅಂದಮೇಲೆ ನಿನಗೆ ಏನು ಹೇಳಬೇಕಾಗಿದೆ ಎಂಬುದನ್ನು ಮನದಲ್ಲಿ ಯಾವುದೇ ಬಗೆಯ ಸಂಕೋಚವನ್ನು ತೆಗೆದುಕೊಳ್ಳದೆ ಹೇಳಿಬಿಡು ಎಂದನು. ದಮನಕನು ಮಹಾತಂತ್ರಗಾರನಿದ್ದನು. ಸಮಯಕ್ಕೆ ತಕ್ಕಂತೆ ಮಾತನಾಡುವ ಕಲೆಯು ಅವನಿಗೆ ಸಾಧಿಸಿತಿತು. ಅಂತೆಯೇ ಅವನು, ಜಿಯ, ಅರಸರೊಂದಿಗೆ ಮಾತನಾಡುವಾಗ ಒಂದು ಬಗೆಯ ಜಾಗರೂಕತೆಯನ್ನು ವಹಿಸಬೇಕಾಗುವುದು. ಅವರಿಗೆ ಹೇಳಲಿರುವ ಸಂಗತಿಯು ಕ್ಷುಲ್ಲಕವಾದದ್ದಿರಲಿ, ಮಹತ್ವದ್ದೇ ಇರಲಿ, ಅದನ್ನು ಬಹಿರಂಗವಾಗಿ ಹೇಳುವುದು ಒಳ್ಳೆಯದಲ್ಲ. ಅದಕ್ಕಾಗಿ ತಾವು ದಯವಿಟ್ಟು ನನಗಾಗಿ ಏಕಾಂತದಲ್ಲಿ ಮಾತನಾಡುವ ಅವಕಾಶವನ್ನು ಕಲ್ಪಿಸಿಕೊಟ್ಟರೆ ಮಹದುಪಕಾರವಾಗುವುದು. ಆಗ ನನಗೆ ಏನು ಹೇಳಬೇಕಾಗಿದೆಯೋ ಅದನ್ನೆಲ್ಲ ನಿಸ್ಸಂಕೋಚವಾಗಿ ಹೇಳುವೆನು. ಹಾಗೆ ಮಾಡದೇ ಹೋದರೆ ಮೂರನೆಯ ಕಿವಿಗೆ ಬಿದ್ದ ಸುದ್ದಿಯು ನೂರು ಕಿವಿಗಳವರೆಗೆ ತಲುಪಲು ಬಹುಸಮಯ ಬೇಕಾಗುವುದಿಲ್ಲ ಎಂಬ ಗಾದೆಯಂತೆ ನನ್ನ ಮಾತಿನ ಅವಸ್ಥೆಯಾಗಬಹುದೆಂಬ ಅಂಜಿಕೆಯಿದೆ ಎಂದನು.
ದಮನಕನ ಈ ಮಾತುಗಳು ಅರಸನಿಗೆ ಹಿಡಿಸಿದವು. ಅಲ್ಲದೆ ಅಲ್ಲಿ ಕುಳಿತುಕೊಂಡಿದ್ದ ತೋಳ, ಹುಲಿ ಮೊದಲಾದ ಸಭಿಕ ಪಶುಗಳಿಗೂ ದಮನಕನ ಮಾತಿನ ಅರ್ಥವು ಹೊಳೆಯಿತು. ತಾವು ಆದಷ್ಟು ಬೇಗ ಇಲ್ಲಿಂದ ಹೋಗಬೇಕೆಂದು ಪರ್ಯಾಯವಾಗಿ ಸೂಚಿಸಿದ್ದು ಅವುಗಳ ಗಮನಕ್ಕೂ ಬಂದು ಅಲ್ಲಿಂದ ಎದ್ದು ಹೋದವು. ಸೂಕ್ಷ್ಮಗ್ರಾಹಿಗಳಾದ ತನ್ನ ಸಭಿಕ ಪಶುಗಳ ಬಗೆಗೆ ಅರಸನಿಗೂ ಹೆಮ್ಮೆಯೆನಿಸಿತು. ಸಭಿಕ ಪಶುಗಳು ಎದ್ದು ಹೋದ ನಂತರ ಪಿಂಗಳಕ ರಾಜನು, ನಿನಗೆ ಏನು ಹೇಳಬೇಕಾಗಿದೆ, ಈಗ ಅದನ್ನು ಧಾರಾಳವಾಗಿ ಹೇಳಬಹುದಲ್ಲ ಎಂಬರ್ಥದಲ್ಲಿ ದಮನಕನನ್ನು ನೋಡಿದನು. ಆ ನೋಟದ ಅರ್ಥವು ದಮನಕನಿಗೂ ಆಯಿತು. ಆಗ ಅವನು, ಪ್ರಭುಗಳೇ, ಆಗಲೇ ತಾವು ನೀರು ಕುಡಿಯಲೋಸುಗು ಹೊಳೆಗೆ ಹೋಗಿದ್ದಿರಷ್ಟೇ, ಆದರೆ ನೀರು ಕುಡಿಯದೆ ಹಾಗೆಯೇ ಏತಕ್ಕೆ ಮರಳಿ ಬಂದಿರಿ ಎಂದನು. ಪಿಂಗಳಕ ರಾಜನು ದಮನಕನಿಂದ ಈ ಬಗೆಯ ಪ್ರಶ್ನೆಯನ್ನು ನಿರೀಕ್ಷಿಸಿರಲಿಲ್ಲ. ಅನಿರೀಕ್ಷಿತವಾಗಿ ಬಂದ ಪ್ರಶ್ನೆಯಿಂದ ಅವನಿಗೆ ಕೊಂಚ ಗೊಂದಲವೂ ಆಯಿತು. ಹಾಗೂ ತಾನು ಯಾವುದೋ ಗರ್ಜನೆಗೆ ಹೆದರಿ ನೀರು ಕುಡಿಯದೆ ಹಾಗೆಯೇ ಬಂದುದರ ಜ್ಞಾಪಕವಾಗಿ ನಾಚುಕೆಯೂ ಬಂದಿತು. ಆದರೂ ಅದನ್ನು ಬಹಿರಂಗಪಡಿಸದೆ ನಗುತ್ತಾ, ಹಾಗೆಯೇ ಮರಳಿ ಬಂದುದಕ್ಕೆ ಕಾರಣವೇನಿರಬೇಕು? ನನಗೆ ತಿಳಿದಂತೆ ಅಂಥ ವಿಶೇಷವೇನೂ ಇಲ್ಲ, ಸುಮ್ಮನೆ ಮರಳಿ ಬಂದೆ ಎಂದನು. ದಮನಕನು ಕಡಿಮೆಯವನಿದ್ದಿಲ್ಲ. ಅವನು ಮಹಾಪಾತಾಳಯಂತ್ರಿಯಾಗಿದ್ದನು. ಅರಸನು ತನ್ನಿಂದ ಆ ವಿಷಯವನ್ನು ಬಚ್ಚಿಡತೊಡಗಿದ್ದಾನೆಂದು ಊಹಿಸಲು ಅವನಿಗೆ ತಡಹಿಡಿಯಲಿಲ್ಲ. ಅವನಿಗೆ ಆ ರಹಸ್ಯವನ್ನು ಅರಿಯಬೇಕಾಗಿತ್ತು. ಅಂತೆಯೇ ಅದಕ್ಕೆ ಬೇರೊಂದು ಉಪಾಯ ಹೂಡಿ, ಮಹಾಪ್ರಭೋ, ಆ ವಿಷಯವು ನಂಥವನೆದುರಿಗೆ ಹೇಳಬಾರದಂಥದ್ದಿದ್ದರೆ ಅದನ್ನು ಹೇಳಲೇಬೇಕೆಂದು ನಾನು ಒತ್ತಾಯಪಡಿಸಲಾರೆ. ಏಕೆಂದರೆ ಗುಟ್ಟಿನ ವಿಷಯವನ್ನು ಅತ್ಯಂತ ನಂಬುಗೆಯುಳ್ಳವರೆದುರಿಗಲ್ಲದೆ ಕಂಡಕಂಡವರೆದುರಿಗೆ ಹೇಳಕೂಡದು ಎಂದು ಹಿರಿಯರು ಹೇಳುತ್ತಾರೆ ಎಂದನು. ದಮನಕನ ಆ ಮಾತು ಪಿಂಗಳಕರಾಜನ ಮರ್ಮಕ್ಕೆ ನಾಟಿತು. ಒಂದರ ಕ್ಷಣ ತನ್ನೊಳಗೆ ವಿಚಾರ ಮಾಡಿಕೊಂಡು, ಇವನು ಮಹಾ ಚತುರನಂತೆ ಕಾಣುತ್ತಾನೆ, ಇವನೆದುರು ಇದ್ದ ಸಂಗತಿಯನ್ನು ಹೇಳಿ ಕಾಣಲೂಬಾರದು ಎಂದನು.
ದಮನಕ, ನೀನೂ ನನ್ನ ವಿಶ್ವಾಸಪಾತ್ರರಲ್ಲೊಬ್ಬನು. ನಿನ್ನೆದುರು ನಿಜವನ್ನು ಬಚ್ಚಿಡಲಾರೆ. ನಿನಗೀಗ ದೂರದಿಂದ ಯಾವುದಾದರೂ ಶಬ್ದವು ಕೇಳಬರುವುದೇ ಎಂದನು. ಅಹುದು ಪ್ರಭು, ನನಗೂ ಕೇಳಬರುತ್ತಿದೆ. ಆದರೆ ಆ ಶಬ್ದಕ್ಕೂ ನಾನು ಕೇಳಿದ್ದಕ್ಕೂ ಸಂಬಂಧವೇನು? ದಮನಕನೆಂದನು. ದಮನಕ, ಆ ಶಬ್ದವನ್ನು ನಾನು ನೀರು ಕುಡಿಯಲು ಹೋದಾಗ ಕೇಳಿದಂದಿನಿಂದ ಭೀತಿಯುತ್ಪನ್ನವಾಗಿದೆ. ಹಾಗೂ ಈ ಸ್ಥಳವನ್ನೇ ಬಿಟ್ಟು ಬೇರೆಲ್ಲಿಗಾದರೂ ಹೋಗಬೇಕೆಂದು ಯೋಚಿಸುತ್ತಿದ್ದೇನೆ. ಮಹಾಪ್ರಭು, ತಮ್ಮಂಥ ವೀರಾಗ್ರೇಸರರು ಈ ಬಗೆಯ ನಿರ್ಣಯಕ್ಕೆ ಬಂದಿರುವುದು ನನಗೆ ಸರಿದೋರಲೊಲ್ಲದು. ಆ ಶಬ್ದಕ್ಕಾಗಿ ತಾವು ಇಷ್ಟೊಂದು ಭಯಪಡುವ ಕಾರಣವೇಕೋ ನನಗೆ ತಿಳಿಯದಂತಾಗಿದೆ, ದಮನಕನು ನುಡಿದನು.
ದಮನಕ, ಆ ಗರ್ಜನೆಯು ನನ್ನ ಕಿವಿಗೆ ಬಿದ್ದಾಗಿನಿಂದ ಗರ್ಜನೆಯೇ ಇಷ್ಟು ಭಯಂಕರವಾಗಿರುವಾಗ ಆ ಪ್ರಾಣಿಯು ಎಂಥದಿರಬೇಕು ಹಾಗೂ ಅದು ಎಷ್ಟು ಬಲಶಾಲಿಯಾಗಿರಬೇಕು ಎಂಬುದು ನನಗೆ ತಿಳಿಯದಂತಾಗಿದೆ. ಅಂಥ ಶೂರಪ್ರಾಣಿಯು ಇಲ್ಲಿಗೆ ಬಂದಿರುವಾಗ ಇಲ್ಲಿಂದ ತಳಕಿತ್ತದಿದ್ದರಾಗುತ್ತದೆಯೇ? ಅಷ್ಟೊಂದು ವಿಲಕ್ಷಣ ರೀತಿಯಿಂದ ಇಡೀ ಅರಣ್ಯವೇ ನಡುಗಿ ಹೋಗುವಂತೆ ಗದ್ದರಿಸುವ ಪ್ರಾಣಿಯು ನಿಜಕ್ಕೂ ಬಲಿಷ್ಠವಾದುದಿರಬೇಕು. ಹಾಗಿಲ್ಲದಿದ್ದರೆ ಈ ಬಗೆಯ ಗರ್ಜನೆ ಹೊರಡುವುದು ಸಾಧ್ಯವೇ ಇಲ್ಲ, ಪಿಂಗಳಕರಾಜನೆಂದನು. ಪ್ರಭುಗಳೇ, ಕೇವಲ ಧ್ವನಿಯ ಮೇಲಿಂದಲೇ ಯಾವುದೊಂದು ನಿರ್ಣಯಕ್ಕೆ ಬಂದು ಭಯಪಡುವುದು ಒಳ್ಳೆಯದಲ್ಲ. ಶಬ್ದವು ಅಂಜುಬುರುಕರನ್ನು ಮಾತ್ರ ಅಂಜಿಸಬಲ್ಲದು. ತಮ್ಮಂಥ ವೀರಾಗ್ರೇಸರರು ಯಕಶ್ಚಿತ್ ಗರ್ಜನೆಗೆ ಹೆದರುವುದೆಂದರೆ ಹಾಸ್ಯಾಸ್ಪದವಾದುದು. ಅದು ತಮ್ಮ ಘನತೆಗೆ ಎಷ್ಟೂ ಒಪ್ಪಲಾರದು. ಅಲ್ಲದೆ ಶಬ್ದಗಳು ನಾನಾ ಬಗೆಯವುಗಳಾಗಿರುತ್ತವೆ. ನಗಾರಿ, ಮದ್ದಳೆ, ತುತ್ತೂರಿ, ಶಂಖ ಮೊದಲಾದವುಗಳ ಶಬ್ದಗಳು ಅತ್ಯಂತ ವಿಚಿತ್ರವಾಗಿರುತ್ತವೆ. ಆದುದರಿಂದ ನಾನು ತಮ್ಮಲ್ಲಿ ಭಿನ್ನವಿಸಿಕೊಳ್ಳುವುದಿಷ್ಟೇ, ಕೇವಲ ಶಬ್ದವನ್ನು ಕೇಳಿ ತಾವು ಭಯಪಡಬಾರದು, ಎದೆಗುಂದಬಾರದು. ಶಬ್ದವು ಏತರದು, ಎಲ್ಲಿಂದ ಬಂದಿತು ಎಂಬುದನ್ನು ಶೋಧಿಸಬೇಕು. ಒಂದು ನರಿಯೂ ಕೂಡ ತಮ್ಮಂತೆ ಸಪ್ಪಳಕ್ಕೆ ಹೆದರಿತು. ಆದರೆ ಅದು ಮತ್ತೆ ಅದನ್ನು ಪರೀಕ್ಷಿಸಿದಾಗ ಅದರ ಭೀತಿಯು ಬಯಲಾಗಿಬಿಟ್ಟಿತು. ಅದಕ್ಕಾಗಿ ತಾವೂ ಕೂಡ ಹಾಗೆಯೇ ಮಾಡಬೇಕು. ದಮನಕ, ಆ ನರಿಯ ಕಥೆಯೇನು? ಅದನ್ನು ನನಗೆ ಹೇಳಬಲ್ಲೆಯಾ ಎಂದು ಪಿಂಗಳಕನೆಂದನು. ಅವಶ್ಯವಾಗಿ ಹೇಳುತ್ತೇನೆ ಪ್ರಭು ಎಂದು ದಮನಕನು ನರಿಯ ಕಥೆಯನ್ನು ಹೇಳತೊಡಗಿದನು.